ಆತ್ಮೀಯ ಮಿತ್ರರೇ ನಮಸ್ಕಾರ. Gram Panchayat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕ್ಷಮೆ ಇರಲಿ ಮಿತ್ರರೇ, ಎರಡು ತಿಂಗಳಾಯ್ತು ನಾನು ಯಾವುದೇ ಒಂದು ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿರೋದಿಲ್ಲ. ಸ್ವಲ್ಪ ವೈಯಕ್ತಿಕ ಕೆಲಸಗಳಿರೋದು ಕಾರಣ ನಾನು ಯಾವುದೇ ವಿಡಿಯೋಗಳನ್ನ ಅಪ್ಡೇಟ್ ಮಾಡಿರೋದಿಲ್ಲ. ಆದರೆ ನಿಮ್ಮ ಕಮೆಂಟ್ಗಳಿಗೆ ಖಂಡಿತವಾಗಿಯೂ ಉತ್ತರ ಕೊಡೋಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೇನೆ. ಮಿತ್ರರೇ, ಇವತ್ತು ನಾನು ನಿಮಗೆ ಗ್ರಾಮ ಪಂಚಾಯತಿಯಲ್ಲಿ ಏನು ಎನ್ ಆರ್ ಇ ಜಿ ಯೋಜನೆ ಇದೆಯಲ್ಲ, ಆ ಯೋಜನೆ ಅಡಿಯಲ್ಲಿ ತುಂಬಾ ಇಂಪಾರ್ಟೆಂಟ್ ಇರುವಂತಹ ಒಂದು ಮಾಹಿತಿಯನ್ನು ಇವತ್ತು ನಾನು ನಿಮಗೆ ಕೊಡಲಿದ್ದೇನೆ. ಇಲ್ಲಿ ನೋಡಿ ಮಿತ್ರರೇ, status work share to secure and Bhuvan. ಅಂದರೆ ನೀವು ಗ್ರಾಮ ಪಂಚಾಯತಿಯಲ್ಲಿ ನಿಮ್ಮ ವರ್ಕನ್ನು ಸೇವ್ ಮಾಡಿರ್ತೀರಿ, ಅದಕ್ಕೆ ಒಂದು ವರ್ಕ್ ಕೋಡ್ ಅಂತ ಒಂದು ಕ್ರಿಯೇಟ್ ಆಗುತ್ತೆ, ವರ್ಕ್ ಕೋಡ್. ಆ ಕ್ರಿಯೇಟ್ ಆದ ಬಳಿಕ ನಿಮ್ಮ ಕೆಲಸದ ಅಂದರೆ ಒಂದು ಕೃಷಿ ಹೊಂಡ ಆಗಲಿ, ಹೊಲದಲ್ಲಿ ಒಂದು ಬೋರ್ಡ್ ನೆಡಾಕಿರ್ತೀರಿ, ಬೋರ್ಡ್ ಹಾಕಿರ್ತೀರಿ, ಆ ಬೋರ್ಡನ್ನು ಬಂದು ಜಿ ಪಿ ಎಸ್ ಮಾಡ್ತಾರೆ ಇಂಜಿನಿಯರ್ಗಳು ಬಂದು ಜಿಯೋ ಟ್ಯಾಂಗ್, ಅಂದರೆ ಇಲ್ಲಿದೆಲ್ಲ geo tag G P S ಮಾಡ್ತಾರೆ. ಜಿ ಪಿ ಎಸ್ ಆದ ಬಳಿಕ ಅದನ್ನು ತಾಲೂಕು ಪಂಚಾಯತಿಯಲ್ಲಿ ಅಪ್ರೂವಲ್ ಕೊಡುವಂಥದ್ದು ಇರುತ್ತೆ. ಅಂದರೆ ಭುವನ್ ಫಾರ್ ಜಿಯೋ ಟ್ಯಾಗಿಂಗ್, ಅಂದರೆ ವರ್ಕನ್ನು work sent to Bhuvan for geo tag ಅಂತ ನಿಮ್ಮ ಕೆಲಸ ಏನದ ಭುವನ್ ಸಾಫ್ಟ್ವೇರ್ನಲ್ಲಿ ಟ್ಯಾಗಿಂಗ್ ಆಗಿರುತ್ತೆ. ಅದನ್ನು ಓಕೆ ಕೊಟ್ಟಿದ್ದಾರೋ ಇಲ್ಲ ಅದನ್ನು ನೋಡೋದು ಯಾವ ರೀತಿ ನೋಡ್ಬೇಕೆಂಬುದನ್ನು ಇವತ್ತು ನೀವು ನಿಮಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇನೆ ಮಿತ್ರರೇ. ಬನ್ನಿ, ಮೊದಲು ಹಿಡಿದು ನಿಮಗೆ ತಿಳಿಸ್ಕೊಡ್ತೀನಿ ಮಿತ್ರರೇ. ನೀವು ಮಾಡಬೇಕಾಗಿದ್ರು ಗೂಗಲ್ನಲ್ಲಿ ಹೋಗಿ ಎಂದಿನಂತೆ ನೀವು ಎನ್ ಆರ್ ಜಿ ಅಂತ ನೀವು ನಿಮ್ಮ ಸಾಫ್ಟ್ವೇರ್ನ ಟೈಪ್ ಮಾಡಿ. ಇಲ್ಲಿ ನೋಡಿ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ, ಅದರ ಮೇಲೆ ನೀವು ಟೈಪ್ ಮಾಡಿ. ಅದಾದ ಬಳಿಕ ನೀವು ಇಲ್ಲಿ ಎಮ್ ಐ ಎಸ್ ರಿಪೋರ್ಟ್ ಅಂತ ಇದೆ ನೋಡಿ. ಇಲ್ಲಿ ನೋಡಿ ಮಿತ್ರರೇ, ಎಮ್ ಐ ಎಸ್ ರಿಪೋರ್ಟ್, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಈ ರೀತಿ ಕ್ಲಿಕ್ ಮಾಡಿದ ಬಳಿಕ ಇದೊಂದು ಕ್ಯಾಪ್ಚಾ ಕೋಡ್ ಅಂತ ಬರುತ್ತೆ. ಅಂದರೆ ಇಲ್ಲಿ ಲೆಕ್ಕ ಮಾಡ್ಬೇಕು, ಆರು ಪ್ಲಸ್ ಏಳು ಎಷ್ಟಾಗುತ್ತೆ, ಆರು ಪ್ಲಸ್ ಆರು ಹದಿಮೂರು ಆಗುತ್ತೆ. ಹಾಕಿ ನೀವು ತಪ್ಪು ಹಾಕಿದರೆ ಅದು ಓಪನ್ ಆಗಲ್ಲ, ಸರಿಯಾಗಿರೋದಂತಲೇ ಹಾಕಬೇಕು. ನಿಮ್ಮ ರಾಜ್ಯ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ನಿಮ್ಮ ಇಲ್ಲಿ ಬರುತ್ತೆ ನೋಡಿರಿ, ಈ ರೀತಿಯಾಗಿ ಎಲ್ಲ ಎಲ್ಲ ಇಡೀ ಎನ್ ಆರ್ ಜಿ ಸಂಪೂರ್ಣ ಡೇಟಲ್ಲಿ ಈ ಒಂದು ಎಮ್ ಐ ಎಸ್ ರಿಪೋರ್ಟ್ನಲ್ಲಿ ಇರುತ್ತೆ. ಯಾವ ರೀತಿ ಎಂಟ್ರಿ ಮಾಡಿದ್ದಾರೆ, ಎಲ್ಲಿಗೆ ಬಂದಿದೆ, ಪೇಮೆಂಟ್ ಆಗಿದೆಯೋ ಇಲ್ಲೋ ಎಲ್ಲ ಕೂಡ ಇದರಲ್ಲಿ ಬರುತ್ತೆ. ಇಲ್ಲಿ ಬಂದು ನೀವೇನು ಮಾಡೋಕೆ ಮಿತ್ರರೇ, ಇಲ್ಲಿ ಸರ್ಚ್ ಮಾಡಿ ಭುವನ್ ಅಂತ ಹತ್ರ ಸರ್ಚ್ ಮಾಡಿ. ಏನೋ ಹಾಂ ಇಲ್ಲಿದೆ ನೋಡಿರಿ, ಇಪ್ಪತ್ನಾಲ್ಕನೇದು. ಇಪ್ಪತ್ನಾಲ್ಕನೇದು ಯಾವ ರೀತಿ ನೋಡ್ಬೇಕು ನೀವು, ವರ್ಕ್ ಪ್ರೋಗ್ರೆಸ್ ಇಲ್ಲಿದೆ ನೋಡ್ರಿ. ಆರ್ ಸಿಕ್ಸ್ ವರ್ಕ್ ಪ್ರೋಗ್ರೆಸ್ನಲ್ಲಿ ಇಪ್ಪತ್ನಾಲ್ಕು number status of work share to secure or Bhuvan, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಆದ ಬಳಿಕ ಈ ರೀತಿ ನಿಮ್ಮ ಜಿಲ್ಲೆಗಳು ಎಲ್ಲ ಓಪನ್ ಆಗುತ್ತೆ. ನಾವು ಬೆಳಗಾಂ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡೋಣ. ಬೆಳಗಾಂ ಜಿಲ್ಲೆ ಸೆಲೆಕ್ಟ್ ಮಾಡಿದ್ವಿ. ಅದಾದ ಬಳಿಕ ತಾಲೂಕು, ಯಾವ ತಾಲೂಕು, ಕಿತ್ತೂರು. ಹಾಂ, ಇಲ್ಲಿ ಇವೆಲ್ಲ ಗ್ರಾಮ ಪಂಚಾಯತಿ ನೇಮ್ಗಳು, ಗ್ರಾಮ ಪಂಚಾಯತ್ ಹೆಸರುಗಳು ಮಿತ್ರರೇ. ಇಲ್ಲಿ ನೋಡಿ, ಇದು ಲಾಸ್ಟ್ ಅಪ್ಡೇಟ್ ಯಾವಾಗಾಗಿದೆ, ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದು, ಅಂದರೆ ಇವತ್ತೇ ಲಾಸ್ಟ್ ರಿಪೋರ್ಟ್ ಅಪ್ಡೇಟ್ ಆಗಿದೆ. ಇವತ್ತಿನ ಹೇಳೋವರೆಗೂ ನಿಮಗೆ ರಿಪೋರ್ಟು ಸಿಗುತ್ತೆ. ಇಲ್ಲಿ ನೋಡಿ ಮಿತ್ರರಲ್ಲಿ, number of work sent to secure system for online estimate, ಅಂದರೆ ಆನ್ಲೈನ್ದಲ್ಲಿ ಏನು ಎಂಟ್ರಿ ಆಗಿಲ್ಲ, ಮೊದಲೆಲ್ಲ ಮ್ಯಾನುವಲ್ ಇತ್ತು, ಈಗೆಲ್ಲ ಆನ್ಲೈನ್ ಆಗಿದೆ. ಸೊ ಆ ರೀತಿಯಾಗಿ ಬರುತ್ತೆ ಇಲ್ಲಿ.
ಮತ್ತು ಮಿತ್ರರೇ, ಇದಿದೆ ನೋಡಿ, number of work consumed by N R G received from secure, ಅಂದ್ರೆ ಸೆಕ್ಯೂರ್ ಲಾಗಿನಲ್ಲಿ ರಿಸೀವ್ಡ್ ಆಗಿದ್ದು ಇಲ್ಲಿದೆ ನೋಡಿ ಮಿತ್ರರೇ. ನೀವೇನು ಜಿ ಪಿ ಎಸ್ ಮಾಡ್ಕೊಂಡು ಬಂದಿರ್ತಿರಲ್ಲ, ಆ ಜಿ ಪಿ ಎಸ್ ಮಾಡ್ಕೊಂಡು ಬಂದಿದ್ದು ಓಕೆ ಆಗಿದೆ ಇಲ್ಲ ಅಂತ ನೋಡುವಂಥ ರಿಪೋರ್ಟು ಇಲ್ಲಿದೆ. ಈಗ ನಾವು ಇದರಲ್ಲಿ ಯಾವ ಒಂದು ಗ್ರಾಮ ಪಂಚಾಯತ್ ತೊಗೊಳ್ಳೋಣ, ಔರಾದಿ ಔರಾದಿ ಗ್ರಾಮ ಪಂಚಾಯತನ್ನು ಇಲ್ಲಿ ನಾವು ಸೆಲೆಕ್ಟ್ ಮಾಡೋಣ. ಅರವತ್ತಾರು ವರ್ಕು ಆಗಿದೆ. ಅರವತ್ತಾರು ವರ್ಕಲ್ಲಿ ಎಷ್ಟು ಎಸ್ ಇದು ಏನಿದೆ ಅಲ್ಲ ಎಸ್ ಅಂತ, ಈ ಎಸ್ ಆಗಿರುವಂಥದ್ದು ಎಲ್ಲ ಕೂಡ ಇಲ್ಲಿ ಸಿ ಇದೆ ನೋಡಿ ಮಿತ್ರರೇ. ಇದು ಔರಾದಿ ಗ್ರಾಮದ ಬಂಡೆಮ್ಮನ ಪಟ್ಟಿಯಿಂದ ಮೋಟ್ಯಾಳ ಹಳ್ಳದವರೆಗೆ ಪ್ರವಾಹ ನೀರನ್ನು ಸಾಗಿಸಲು ಕಚ್ಚಾ ಚರಂಡಿ ನಿರ್ಮಾಣ, ಇದು ಸಿ ಎನ್ ಅಂದರೆ ಜಿ ಪಿ ಎಸ್ ಮಾಡಿ ಹೋಗಿದ್ದಾರೆ, ಆದರೂ ಇನ್ನೂ ತಾಲೂಕು ಪಂಚಾಯತಿಯಲ್ಲಿ ಅದನ್ನು ಜಿಯೋ ಟ್ಯಾಗಿಂಗ್ ಓಕೆ ಕೊಟ್ಟಿಲ್ಲ ಅಂತ. ಅವರು ಕೊಟ್ಟರೆ ಇಲ್ಲಿ ವೈ ಅಂತ ಬಂದಲ್ಲ, ವೈ ಅಂದರೆ ಎಸ್ ಅಂತ ಬರುತ್ತೆ, ವೈ ಅಂದರೆ ಎಸ್ ಅಂದರೆ ಆಗಿದೆ ಅಂತ. ಸೊ ಇದ್ರ ಮುಂದೆ ನಾವು ಎನ್ ಎಮ್ ಆರ್ ಹಾಕ್ಬೋದು, ಕೂಲಿ ಕಾರ್ಮಿಕರನ್ನ ಹಚ್ಚಿ ಕೆಲಸ ಮಾಡಿಸ್ಬೋದು. ಈ ಸಿ ಇದ್ದಾಗ ಮಾತ್ರ ಆ ವರ್ಕೌಟ್ ಇನ್ನೂ ಜನ್ರೇಟ್ ಆಗಿಲ್ಲ ಅಂದಂಗೆ, ಎನ್ ಎಮ್ ಆರ್ ಹಾಕೋಕೆ ಇನ್ನೂ ಜನ್ರೇಟ್ ಆಗಿಲ್ಲ ಅಂತ. ಈ ರೀತಿಯಾಗಿ ನಾವು ನಮ್ಮ ಮೊಬೈಲ್ನಲ್ಲಿ ಆಗಲಿ ನಮ್ಮ ಕಂಪ್ಯೂಟರ್ನಲ್ಲಾಗಲಿ ನಾವೇ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಪಂಚಾಯತಿಗೆ ಹೋಗುವಂಥ ಅವಶ್ಯಕತೆಯೇ ಇಲ್ಲ ಮಿತ್ರ. ಇಲ್ಲಿದೆ ನೋಡಿ, ಸಿ ಇದೆ, ಎಸ್ ಇದೆ. ಈ ರೀತಿ ಎಸ್ ಇದ್ದರೆ ಇಲ್ಲಿದೆ ಔರಾದ್ ಗ್ರಾಮದ ಮಾರುತಿ ಹಿತ್ತಲ ಸೋಕ್ ಪಿಟ್ ನಿರ್ಮಾಣ ಮಾಡುವುದು, ಈ ವರ್ಕೌಟ್ ಇದು ಇದರದು. ಈ ಮುಖಾಂತರ ನೀವು ಈ ವರ್ಕ್ ಏನದ ಓಕೆ ಆಗಿದೆ, ಇದಕ್ಕೆ ನೀವು ಎನ್ ಎಮ್ ಆರ್ ಹಾಕ್ಬೋದು ಅಂತ ಇಲ್ಲೇ ನಾವು ಮಾಹಿತಿಯನ್ನು ಪಡ್ಕೊಳ್ಬೋದು. ಪಂಚಾಯತಿಗೆ ಹೋಗೋದು ಅವಶ್ಯಕತೆ ಇಲ್ಲ, ಯಾರಿಗೂ ಫೋನ್ ಹಚ್ಚಿ ಕೇಳುವಂಥ ಅವಶ್ಯಕತೆಯೂ ಕೂಡ ಇಲ್ಲ ಮಿತ್ರರೇ. ಸರ್ಕಾರ ಎಲ್ಲವೂ ಕೂಡ ಪಾರದರ್ಶಕವಾಗಿ ಎಲ್ಲ ಯೋಜನೆಗಳನ್ನ ಮಾಡ್ತಾಯಿದೆ. ಅದರ ಮಾಹಿತಿ ಮತ್ತು ಅದರ ಪ ಪ್ರಯೋಜನ ನಾವು ಪಡ್ಕೊಳ್ಬೇಕು. ಅದಕ್ಕಾಗಿಯೇ ಈ ಒಂದು ನಾನು ಮಾಡ್ತಾ ಇರೋದು ವಿಡಿಯೋ, ಈ ಪ್ರಯತ್ನ ಎಲ್ಲ ಕೂಡ ಎಲ್ರಿಗೂ ಸರ್ಕಾರ ನೀಡುವಂಥ ಮಾಹಿತಿ ಸಿಗಲು ಅನ್ನೋ ಉದ್ದೇಶಕ್ಕೋಸ್ಕರ ಇವೆಲ್ಲ ಮಾಡ್ತಿರ್ತೇನೆ ಮಿತ್ರರೇ. ಇಲ್ಲಿವರೆಗೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಮತ್ತು ನಿಮಗೆ ಯಾವುದೇ ಪ್ರಶ್ನೆಗಳಿದ್ದರೆ ಅಥವಾ ಒಂದು ಇಂಥ ಒಂದು ವಿಡಿಯೋ ಮಾಡಬೇಕಾಗಿತ್ತು ಅಂತ ನಿಮ್ಮ ಬೇಕಾಗಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ ಮಿತ್ರರೇ, ನಾನು ವಿಡಿಯೋವನ್ನು ಖಂಡಿತ ಮಾಡಿಕೊಡ್ತೇನೆ. ಧನ್ಯವಾದಗಳು ಮಿತ್ರರೇ.